DYSP ಆಗಬೇಕಾಗಿದ್ದಂತಹ ಅಧಿಕಾರಿ ಅಪಘಾತಕ್ಕೆ ಬಲಿಯಾಗಿದ್ದಾರೆ. ಇಂತಹ ಹೊತ್ತಿನಲ್ಲಿ ಅಧಿಕಾರಿಯ ಬಾಳಲ್ಲಿ ಆಟವಾಡಿದೆ ವಿಧಿ. ನಿನ್ನೆಯಷ್ಟೇ ಟ್ರೈನಿಂಗ್ ಅನ್ನ ಮುಕ್ತಾಯಗೊಳಿಸಿದ್ರು ಅಧಿಕಾರಿ ಹರ್ಷವರ್ಧನ್. ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಮೃತಪಟ್ಟಂತಹ ದುರ್ದೈವಿಯಾಗಿದ್ದಾರೆ. hasana ಬಳಿಯ ಭೀಕರ ರಸ್ತೆ ಅಪಘಾತದಲ್ಲಿ ದುರಂತ ಅಂತ್ಯವನ್ನು ಕಂಡಿದ್ದಾರೆ ಹರ್ಷವರ್ಧನ್. ಎಸ್ ಡಿವೈಎಸ್ಪಿ ಆಗಬೇಕಾಗಿದ್ದಂತಹ ಅಧಿಕಾರಿ ಅಪಘಾತಕ್ಕೆ ಬಲಿಯಾಗಿರುವಂತಹ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಅಂದರೆ ಅಧಿಕಾರವನ್ನ ವಹಿಸಿಕೊಳ್ಬೇಕು ಅಂತ ಹೇಳಿ ಬರುವ ವೇಳೆ ಅಧಿಕಾರಿಯ ಬಾಳಲ್ಲಿ ವಿಧಿ ಆಟವಾಡಿದೆ. ನಿನ್ನೆಯಷ್ಟೇ ಟ್ರೈನಿಂಗನ್ನು ಮುಕ್ತಾಯಗೊಳಿಸಿದಂತಹ ಅಧಿಕಾರಿ ಹರ್ಷವರ್ಧನ್ ಅವರ ಬಾಳಲ್ಲಿ ವಿಧಿ ಆಟವಾಡಿರುವಂಥದ್ದು. ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ ಮೃತಪಟ್ಟಿದ್ದಾರೆ. hasana ಬಳಿಯ ಭೀಕರ ಅಪಘಾತದಲ್ಲಿ ದುರಂತ ಅಂತ್ಯವನ್ನು ಕಂಡಿದ್ದಾರೆ ಹರ್ಷವರ್ಧನ್. ಚಾಲಕನ ನಿಯಂತ್ರಣ ತಪ್ಪಿ ಜೀಪ್ ರಸ್ತೆ ಬದಿಯ ಮನೆಗೆ ಡಿಕ್ಕಿ ಹೊಡೆದಿದೆ. ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾನೆ ಚಾಲಕ. hasana ತಾಲೂಕಿನ ಕಿತ್ತಾನೆ ಬಳಿ ನಡೆದಿರುವಂತಹ ಘಟನೆ ಇದು. ಶಾಂತಿಗ್ರಾಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವಘಡ ನಡೆದಿದೆ. ಚಾಲಕನ ನಿಯಂತ್ರಣ ತಪ್ಪಿ ಈ ಅವಘಡ ನಡೆದಿರುವಂಥದ್ದು. ರಸ್ತೆ ಬದಿಯ ಮನೆಗೆ ಡಿಕ್ಕಿ ಹೊಡೆದಿದೆ ಅವರು ಚಾಲನೆ ಮಾಡ್ತಾ ಇದ್ದಂತಹ ಜೀಪು. ಈ ಸಂದರ್ಭದಲ್ಲಿ ಚಾಲಕ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾನೆ. hasana ತಾಲೂಕಿನ ಕಿತ್ತಾನೆ ಬಳಿ ಈ ಘಟನೆ ನಡೆದಿದೆ. ಶಾಂತಿಗ್ರಾಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಅವಘಡ ನಡೆದಿರುವಂಥದ್ದು. ಹೃದಯ ವಿದ್ರಾವಕ ಘಟನೆ ಇದು. ಅಂದರೆ ಈ ರೀತಿ ದುರಂತ ಅಂತ್ಯವನ್ನ ಕಾಣ್ತಾರೆ ಅಂತ ಹೇಳಿ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಡಿವೈಎಸ್ಪಿ ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಬೇಕಿತ್ತು. ಇಂತಹ ಹೊತ್ತಿನಲ್ಲೇ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಹರ್ಷವರ್ಧನ್. ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಇವರು ಟ್ರೈನಿಂಗ್ ಅನ್ನ ಮುಗಿಸಿಕೊಂಡಿದ್ರು. ಇಂದು ಡಿವೈಎಸ್ಪಿ ಆಗಿ ಹರ್ಷವರ್ಧನ್ ಅಧಿಕಾರವನ್ನ ತೆಗೆದುಕೊಳ್ಬೇಕಿತ್ತು. ಬಿಹಾರ ಮೂಲದ ಹರ್ಷವರ್ಧನ್ ಮಧ್ಯಪ್ರದೇಶದ ರೇವಾ ಜಿಲ್ಲೆಯಲ್ಲಿ ವಾಸವನ್ನ ಮಾಡ್ತಾ ಇದ್ರು. ಮಧ್ಯಪ್ರದೇಶದ ಐಐಟಿಯಲ್ಲಿ ಡಿಎವಿ ಇಂಜಿನಿಯರಿಂಗ್ ಪದವಿಯನ್ನ ಮಾಡಿದ್ರು. ಇನ್ನು ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಹರ್ಷವರ್ಧನ್ ಅವರು ಟ್ರೈನಿಂಗ್ ಅನ್ನ ಮುಗಿಸಿಕೊಂಡಿದ್ರು. ಇಂದು ಅವರು ಡಿವೈಎಸ್ಪಿ ಆಗಿ ಅಧಿಕಾರವನ್ನ ತೆಗೆದುಕೊಳ್ಬೇಕಿತ್ತು, ಅಧಿಕಾರವನ್ನ ಅಲಂಕಾರ ಮಾಡಬೇಕಿತ್ತು. ಆದರೆ ಅದು ಸಾಧ್ಯ ಆಗಲಿಲ್ಲ. ಯಾಕಂತ ಹೇಳಿದ್ರೆ hasana ಬಳಿಯ ಭೀಕರ ರಸ್ತೆ ಅಪಘಾತದಲ್ಲಿ, ಅಂದರೆ hasana ತಾಲೂಕಿನ ಕಿತ್ತಾನೆ ಬಳಿ ನಡೆದಿರುವಂತಹ ಒಂದು ಅವಘಡದಲ್ಲಿ, ಅಂದರೆ ಅವರ ಚಾಲಕ ಅವರು ಚಾಲನೆ ಮಾಡ್ತಾ ಇದ್ದಂತಹ ಜೀಪ್ ಇದೆಯಲ್ಲ, ಅದು ಚಾಲಕನ ನಿಯಂತ್ರಣ ತಪ್ಪಿ ಪಕ್ಕದ ರಸ್ತೆಯಲ್ಲಿರುವಂತಹ ಪಕ್ಕದ ಮನೆಗೆ ಡಿಕ್ಕಿ ಹೊಡೆದಿದೆ. ಈ ಸಂದರ್ಭದಲ್ಲಿ ಹರ್ಷವರ್ಧನ್ ತೀವ್ರವಾಗಿ ಗಾಯಗೊಂಡಿದ್ರು. ಗಾಯಗೊಂಡು ಬಳಿಕ ಅವರನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು ಕೂಡ ಸಾಗಿಸಲಾಗಿದ್ರು ಕೂಡ ಅವರು ಸಾವನ್ನಪ್ತಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ತಾರೆ. ಸದ್ಯ ಇವರ ಜೊತೆಗಿದ್ದಂತಹ ಚಾಲಕ ಗಂಭೀರವಾಗಿ ಅವರಿಗೂ ಕೂಡ ಗಾಯ ಆಗಿದೆ, ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಬಿಹಾರ ಮೂಲದ ಮಧ್ಯಪ್ರದೇಶದ ರೇವಾ ಜಿಲ್ಲೆಯಲ್ಲಿ ಜಿ ರೇವಾ ಜಿಲ್ಲೆಯವರು ಹರ್ಷವರ್ಧನ್ ಈಗ ಏನು ಸಾವನ್ನಪ್ಪಿದ್ದಾರೆ. ಅವರು ಬಿಹಾರ ಮೂಲದ ಹರ್ಷವರ್ಧನ್ ಮಧ್ಯಪ್ರದೇಶದ ರೇವಾ ಜಿಲ್ಲೆಯಲ್ಲಿ ವಾಸವನ್ನು ಮಾಡ್ತಾ ಇದ್ರು. ಮಧ್ಯಪ್ರದೇಶದ I I ಟಿಯಲ್ಲಿ D A V E engineering ಪದವಿಯನ್ನು ಮಾಡಿದರು ಹರ್ಷವರ್ಧನ್. ನೀವು ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಅಂದರೆ hasana ತಾಲೂಕಿನ ಕಿತ್ತಾನೆ ಬಳಿ ನಡೆದಿರುವಂತಹ ಈ ಅಪಘಾತ ದೃಶ್ಯವನ್ನು ತಾವುಗಳು ಗಮನಿಸ್ತಾ ಇದ್ದೀರಿ, ಯಾವ ರೀತಿ ಅಪಘಾತ ಆಗಿದೆ ಅಂತೇಳಿ. ಅಂದರೆ ಎಷ್ಟೋ ಕನಸು ಕಂಗಳನ್ನು ಹೊತ್ತಂತಹ ಆ ವ್ಯಕ್ತಿ ತನ್ನ ಹುದ್ದೆಯನ್ನು ಅಲಂಕಾರ ಮಾಡಬೇಕು ಅಂತ ಹೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲೇ ವಿಧಿ ಈ ರೀತಿಯ ಕ್ರೂರತೆಯನ್ನು ಮೆರೆಯುತ್ತೆ ಅಂತ ಹೇಳಿ ಬಹುಶಃ ಹರ್ಷವರ್ಧನ್ ಅವರು ಕೂಡ ಅಂದ್ಕೊಡ್ಲಿಕ್ಕೆ ಇಲ್ಲ. ಅಂದರೆ ಟ್ರೈನಿಂಗ್ ಮುಗ್ದಿತ್ತು, ಇವತ್ತು ಡಿವೈಎಸ್ಪಿ ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಬೇಕಿತ್ತು ಹರ್ಷವರ್ಧನ್. ಇಂತಹ ಹೊತ್ತಿನಲ್ಲೇ ಅಧಿಕಾರಿ ಹರ್ಷವರ್ಧನ್ ಬಾಳಲ್ಲಿ ವಿಧಿ ಆಟವನ್ನು ಆಡಿದ. ಅಂದರೆ ಡ್ಯೂಟಿ ರಿಪೋರ್ಟ್ಗೆ ಬರುವ ದಿನವೇ ಪ್ರೊಬೇಷನರಿ I P S ಅಧಿಕಾರಿ ಹರ್ಷವರ್ಧನ್ hasana ಬಳಿಯ ಭೀಕರ ರಸ್ತೆ ಅಪಘಾತದಲ್ಲಿ ದುರಂತ ಅಂತ್ಯವನ್ನು ಕಂಡಿದ್ದಾರೆ.
ಹೇಳಿ.
ನಾಲ್ಕು ಕಾಲು ಟೈಮಲ್ಲಿ ಆಗಿರೋ ಸರ್ ಇನ್ಸಿಡೆಂಟ್.
ಹಾಂ ಹಾಂ ಯಾವ ಕಡೆಯಿಂದ ಬರ್ತಿತ್ತು?
ಸರ್, ಒಣೇಶ್ಪುರ ಕಡೆಯಿಂದ hasana ಕಡೆಗೆ ಹೋಯ್ತಿತ್ತು ಗಾಡಿ
ಹಾಂ, ಹೇಗಾಗಿದೆ ಇನ್ಸಿಡೆಂಟು?
ಸರ್. ಅದು ನೋಡಲಿಲ್ಲ, ನೋಡಿದಾಗ ಗಾಡಿ ಅಪ್ಸೈಡ್ ಆಗಿರೋದು ಗೊತ್ತಾಯ್ತು. ಆಮೇಲೆ ಬಂದ್ಬಿಟ್ಟು ಎಲ್ಲ ಊರವರೆಲ್ಲ ಸೇರ್ಕೊಂಡು ಇದು ಮಾಡಿಬಿಟ್ಟು ಸಾಹೇಬ್ರನ್ನ ಹಾಸ್ಪಿಟ್ಲಿಗೆ ಕಳ್ಸಿದ್ರು.
ಎಷ್ಟು ಜನ ಇದ್ದರು ಗಾಡಿ ಒಳಗೆ?
ಊರವ್ರು ಇಬ್ಬರಲ್ಲಿದ್ರು ಸರ್, ಡ್ರೈವರ್ ಒಬ್ಬರು, ಸಾಹೇಬ್ರೊಬ್ರು.
ಹಾಂ ಹಾಂ ಜಾಸ್ತಿ ಏಟಾಗಿತ್ತಾ?
ಸಾಹೇಬ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಏಟಾಗಿದೆ, ಡ್ರೈವರ್ ನಾರ್ಮಲ್ ಆಗಿದೆ ಸರ್.
ಹ್ಞೂ ಹ್ಞೂ ಈಗ ಆ ಕಡೆಯಿಂದ ಏನು ಹೊಳೆನರಸೀಪುರದ ಕಡೆ ಬರ್ತಿತ್ತಾ ಗಾಡಿ?
ಒಣೇಶ್ಪುರ ಕಡೆಯಿಂದ hasana ಕಡೆಗೆ ಹೋಯ್ತಿತ್ತು ಸರ್ ಗಾಡಿ.
ಹ್ಞೂ ಅಲ್ಲಿಂದ ಫುಟ್ಪಾತಲ್ಲಿ
ಹಾಂ, ಫುಟ್ಪಾತಲ್ಲಿ ಬಂದು ಬಂದು ಜಸ್ಟ್ ಇಲ್ಲಿ ದೇವಸ್ಥಾನದ ಹಿಂದ್ಗಡೆ ಬಂದು ಗಾಡಿ ಅಪ್ಸೈಡ್ ಆಯಿತು.
ಮನೆಗೂ ಟಚ್ ಆಗಿತ್ತಾ?
ಮನೆಗೆ ಟಚ್ ಆಗಿಲ್ಲ ಸರ್, ಮನೆಗೇನು ಟಚ್ ಆಗಿಲ್ಲ. ಅಂದರೆ ಗಾಡಿ ಪಲ್ಟಿ ಮಾಡ್ಬೇಕಾದ್ರೆ ಗಾಡಿ ಪಲ್ಟಿ ಆಗಿತ್ತಲ್ಲ, ಎಲ್ಲ ಸೇರ್ಕೊಂಡು ಪಲ್ಟಿ ಮಾಡೋ ಟೈಮಲ್ಲಿ ಒಂಚೂರು ಸೂರಿಗೆ ಟಚ್ ಆಗಿದೆ ಸರ್.
ಹಾಂ ಹಾಂ ಏಟ್ ಏಟು ಜಾಸ್ತಿ ಆಗಿದೆಯಾ?
ಹಾಂ, ಡ್ರೈವರಿಗೆ ಸ್ವಲ್ಪ ನಾರ್ಮಲ್ ಏಟು, ಸಾಹೇಬ್ರಿಗೆ ಇನ್ನೊಬ್ರು ಲೆಫ್ಟ್ ಸೈಡ್ ಕೂತರಿಗೆ ಜಾಸ್ತಿ ಏಟಾಗಿದೆ.
ಹಾಂ ನೀವು ಆಮೇಲೆ ಏನು ಒನ್ not eight phone ಮಾಡಿದ್ರಾ?
ಹಾಂ, ಒನ್ not ಏಯ್ಟಿಗೆ ಫೋನ್ ಮಾಡಿ ಆಂಬುಲೆನ್ಸಲ್ಲಿ ಹಾಕ್ಕೊಟ್ರು.
ಹ್ಞೂ ಭಾಳ ಭೀಕರವಾಗಿ ಆಗಿದೆ ಅಲ್ವ?
ಹಾಂ, ಭೀಕರವಾಗಿ ಆಕ್ಸಿಡೆಂಟ್ ಆಗಿದೆ.
ಹ್ಞೂ ಹಿಂದೆ ಇಲ್ಲೇನು ಹಿಂದೆ ಯಾವ ಥರ ಆಕ್ಸಿಡೆಂಟ್ಸ್ ಆಗ್ತಿರುತ್ತಾ ಇಲ್ಲಿ ಈ ಥರದ್ದೇ?
ಹಾಂ ಸರ್, ಇಲ್ಲಿ ಆಲ್ಮೋಸ್ಟ್ ಆಕ್ಸಿಡೆಂಟ್ ಆಗ್ತಲೇ ಇರ್ತಾವೆ ಸರ್. ಇಲ್ಲಿ ನಾವು ಸುಮಾರು ಎಲ್ಲ ನೋಡಿ ಹಂಸ ಎಲ್ಲ ಹಾಕ್ಸಿದ್ವಿ, ಹಂಸ ಹಾಕ್ಸಿದ್ರು ಏನು ಪ್ರಯೋಜನಕ್ಕೆ ಬರಲಿಲ್ಲ ಸರ್ ಅದು.
ಹ್ಞೂ ಹ್ಞೂ ಇದನ್ನು ಕಂಟ್ರೋಲ್ ತಪ್ಪಿ ಕಡೆಗೆ ಬಂದಿರೋದಲ್ವಾ ಗಾಡಿ?
ಸರ್, ಕಂಟ್ರೋಲ್ ತಪ್ಪಿ ಬಂದಿದೆಯಲ್ಲ, ಟೈರ್ ಬಸ್ಟ್ ಆಗಿ ಬಂದಿದೆಯೋ ಅದು ನಾವು ನೋಡಿಲ್ಲ.
ಹ್ಞೂ.
ಒಟ್ಟಿನಲ್ಲಿ ಜಸ್ಟ್ ಅದು ಸೌಂಡ್ ಬಂದಾಗ ನಾವು ಬಂದ್ವಿ, ಬಂದಾಗ ನೋಡಿದ್ರೆ ಗಾಡಿ ಈ ಥರ ಇದಾಗಿದೆ.
ಅದೇ ಹರ್ಷವರ್ಧನ್ ಮತ್ತು ಮಂಜೇಗೌಡ ಅಂತ ಇಬ್ಬರು ಆಕ್ಸಿಡೆಂಟ್ ಆಗಿ ಒಂದೊಂದು ಸುಮಾರು ಸಂಜೆ ಐದು ಗಂಟೆ ಸಮಯದಲ್ಲಿ ನಮ್ಮ ಜನಪ್ರಿಯ ಆಸ್ಪತ್ರೆ ಬಂದಿದ್ದರು ಎಮರ್ಜೆನ್ಸಿ ವಾರ್ಡ್ಗೆ.
ಆದ್ರೆ ಇಬ್ಬರಿಗೂ ತೀವ್ರವಾಗಿ ಏಟಾಗಿತ್ತು, ತಲೆ, ಎದೆ ಮತ್ತು ಹೊಟ್ಟೆಗೆ. ಅದರಲ್ಲೂ ಕೂಡ ಹರ್ಷವರ್ಧನ್ ಏನು ರೋಗಿ ಇದ್ದಾರೆ, ಅವರಿಗೆ ತೀವ್ರವಾಗಿ ತಲೆಗೆ, ಎದೆಗೆ, ಹೊಟ್ಟೆಗೆ ಏಟಾಗಿತ್ತು. ತಕ್ಷಣವೇ ನಾವು ಅವರಿಗೆ ಉಸಿರಾಡ್ತಾನೆ ಇರಲಿಲ್ಲ. ಅವ್ರ ತಕ್ಷಣವೇ ನಾವು ಉಸಿರಾಡೋಂಗೆ ಟ್ಯೂಬ್ ಎಲ್ಲ ಹಾಕ್ಬಿಟ್ಟು, ವೆಂಟಿಲೇಟರ್ ಎಲ್ಲ ಹಾಕಿ, ಮತ್ತೆ ಬಿ ಪಿ ಎಲ್ಲ ಹೋಗಿದ್ದಕ್ಕೆ ಔಷಧಿ ಎಲ್ಲ ಕೊಟ್ಬಿಟ್ಟು ನಾವು ಸಿ ಟಿ ಸ್ಕ್ಯಾನ್ ಮಾಡಿದ್ವಿ. ಅದರ ಪ್ರಕಾರ ಸಿ ಟಿ ಸ್ಕ್ಯಾನ್ ಪ್ರಕಾರ ನಮ್ಮ ನ್ಯೂರೋ ಸರ್ಜನ್ ನೋಡಿದ್ದಾರೆ, ಜೊತೆಲಿ ನಮ್ಮ ಇಂಟೆನ್ಸಿವಿಸ್ಟ್ ನೋಡಿದ್ದಾರೆ, ನಮ್ಮ ಫಿಸಿಷಿಯನ್ ಎಲ್ಲರೂ ನೋಡಿದ್ದಾರೆ. ಸಿ ಟಿ ಸ್ಕ್ಯಾನ್ ಪ್ರಕಾರ ಕೂಡ ಅವರಿಗೆ ತೀವ್ರವಾಗಿ ಏಟಾಗಿದ್ದು ಕಂಡು ಬಂತು. ಇವಾಗ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನಾವು ಕೊಟ್ಟು, ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಮಾಡುವಂತ ಯಾವುದೇ ಒಂದು ಏಟು ಇರಲಿಲ್ಲ. ಆದ್ರೆ ತಲೆಗೆ ತುಂಬಾ ಏಟಾಗುವುದರಿಂದ ಅವ್ರಿಗೆ ತುಂಬಾ ತೊಂದರೆ ಆಗಿತ್ತು. ಆ ಮುಖಾಂತರ ಇಂಡೈರೆಕ್ಟ್ಲಿ ಅದು ಹಾರ್ಟ್, ಹೃದಯಕ್ಕೆ ಅಲ್ಲಿಗೆ ಇಲ್ಲಿಗೆ ಅದು ಸಮಸ್ಯೆ ಆಗ್ಬಿಟ್ಟು ಕೆಲವೇ ಸಮಯಗಳ ಹಿಂದೆ ಅವರ ಹಾರ್ಟ್ ಕೂಡ ನಿಂತು ಅವರನ್ನ ನಾವು ಇವಾಗ ಅವರ ಡೆತ್ ಅನ್ನ ಕೂಡ ನಾವು ಈ ಟೈಮಲ್ಲಿ ಡಿಕ್ಲೇರ್ ಮಾಡ್ತೀವಿ.
ಎಷ್ಟೊತ್ತಿಗೆ?
ಆ, ಸರ್, ಇವಾಗ ಒಂದು half an hour forty five minutes back.
ಅಂದರೆ ಯಾವ್ದ್ರಿಂದ I P S officer, I P S officer?
ಹೌದು, ಅವರು ಪೊಲೀಸ್ ಆಫೀಸರ್ ಅಂತೆ. ಅದೇನು ಅದ್ರ ಬಗ್ಗೆ ನಂಗೆ ಕೃಶವಾಗಿ ಮಾಹಿತಿ ಏನಿಲ್ಲ. ಪೊಲೀಸ್ ಆಫೀಸರ್ ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ಪೊಲೀಸ್ ಅವ್ರಿಗೆ ಬೇಕಾದ ಎಲ್ಲ ಹೈಯರ್ ಆಫೀಸರ್ ಕೂಡ ಬಂದು ಅನೇಕ ವೈದ್ಯರ ಹತ್ರ ಮಂಗಳೂರು, ಬೆಂಗಳೂರು, ಮೈಸೂರಿಂದ ವಿವಿಧ ಕಡೆಯಿಂದ ವೈದ್ಯರನ್ನು ಕೂಡ ನಮ್ಗೆ ಎಲ್ಲ ಸಲಹೆಯನ್ನು ಕೂಡ ಕೊಡ್ಸಿದ್ರು, ಏನೇನ್ ಬೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಆಸ್ಪತ್ರೆಯಿಂದ, ಬೇರೆ ಬೇರೆ ಊರಿಂದ ಎಲ್ಲನ ಅವರು ಪ್ರಯತ್ನ ಪಟ್ಟರು. ಎಲ್ಲ ಆಫೀಸರ್ಗಳು ಬಂದ್ಬಿಟ್ಟು, ಆದ್ರೆ ಅದು ಏನು ಫಲಕಾರಿಯಾಗ್ಲಿಲ್ಲ. ಅಂದ್ರೆ ಅವರಿಗಾದ ಏಟು ಅಷ್ಟು ತೀವ್ರತೆ ಆಗಿತ್ತು.
ನೀವು ಅರೌಂಡ್ ಒಂದು ಫೋರ್ ಅವರ್ಸ್ ಡ್ರೈವ್ ಮಾಡಿದ್ರಲ್ಲ ಸರ್?
ಹೌದೌದು, ಅದು ಆಲ್ಮೋಸ್ಟ್ ನಾವು ಫೋರ್ ಫೋರ್ ಅವರ್ಸ್ ಎಲ್ಲಾ ರೀತಿಯ ಪ್ರಯತ್ನ ಪಟ್ಟಿದ್ದೀವಿ. ಜೊತೆಯಲ್ಲಿ ಬೇರೆ ಬೇರೆ ವೈದ್ಯರುಗಳು ಮಂಗಳೂರಿಂದ, ಮೈಸೂರಿಂದ, ಬೆಂಗಳೂರಿಂದ, ಇವನ್ ಡೆಲ್ಲಿಯಿಂದ ಕೂಡ ಅನೇಕ ವೈದ್ಯರುಗಳು ಫೋನ್ ಮಾಡಿದ್ರು. ಫೋನ್ ಮಾಡಿದ್ದು ಮಾಹಿತಿ ತಗೊಂಡ್ರು, ರಿಪೋರ್ಟ್ ತಗೊಂಡ್ರು. ಅಂದ್ರೆ ಏನ್ ಮಾಡಿದ್ವಿ ಬೆಸ್ಟ್, ಏನ್ ಮಾಡ್ಬೇಕು ನಾವಿಲ್ಲಿ ಮಾಡಿದ್ವಿ. ಅದಕ್ಕೆ ಬೇಕಾದ ಎಲ್ಲ ಪೊಲೀಸ್ ಆಫೀಸರ್ ಕೂಡ ನಮ್ಗೆ ಕೂಡ ಏನೇನ್ ಮಾಡ್ಬೇಕು, ಅವರು ಕೂಡ ಅವ್ರ ಕಡೆಯಿಂದ ಏನೇನ್ ಮಾಡ್ಬೇಕು ಬೆಸ್ಟ್ ನಮ್ಗೆ ಸಹಕಾರನು ಕೂಡ ಕೊಡ್ತಾ ಇದ್ರು.
ಸರ್, ಮೇಜರ್ ಯಾವ
ಮೇನ್ ತಲೆಗೆ ಏಟಾಗಿದೆ.
ತುಂಬ ಬ್ಲೀಡಿಂಗ್ ಆಗಿತ್ತು ಸರ್.
ಆ ತಲೆ ಒಳಗಡೆ ತುಂಬಾ ಅಲ್ಲಲ್ಲಲ್ಲಿ ಮೆದುಳಿನ ಇಡೀ ಮೆದುಳಿನಲ್ಲಿ ತುಂಬಾ ಅಲ್ಲಲ್ಲಲ್ಲಿ ಏಟಾಗ್ಬಿಟ್ಟು ತೀವ್ರವಾದ ತಲೆಗೆ ಡಿಫ್ಯೂಸ್ ಆಕ್ಸೋನಲ್ ಡ್ಯಾಮೇಜ್ ಅಂತ ಏನ್ ಹೇಳ್ತೀವಿ, ಆ ತರ ಅಲ್ಲಿ ಎಲ್ಲಾ ಕಡೆಯ ಮೆದುಳಿನ ಎಲ್ಲಾ ಭಾಗದಲ್ಲೂ ಕೂಡ ಏಟಾಗುತ್ತೆ.
ಯಂಗ್ ಆಫೀಸರ್ ಏನೋ ಭಾಳ ಫ್ಯೂಚರ್ ಇದ್ದಂಥವ್ರು ಹಂಗೆ.
ಇಲ್ಲ, ಯಾರೇ ಇರ್ಲಿ, ಈ ವಯಸ್ಸಲ್ಲಿ ಯಾವ ಕಾಮನ್ ಮ್ಯಾನ್ ಆಗಿರ್ಬೋದು, ಆಫೀಸರ್ ಆಗಿರ್ಬೋದು, ಈ ತರ ಮರಣ ಹೊಂದೋದು ಆಕ್ಚುಲಿ ನಮ್ಮ ದೇಶಕ್ಕೆ ಒಂದು ದೊಡ್ಡ ಲಾಸ್ ಅಂತಲೇ ನಾವು ಹೇಳ್ಬೇಕಾಗುತ್ತೆ. ಮತ್ತೆ ಅವರ ಫ್ಯಾಮಿಲಿಗಂತೂ ಸಹಿಸಲಾಗದ, ಯಾಕಂದ್ರೆ ಮೂವತ್ತು, ಇಪ್ಪತ್ತೈದು, ಮೂವತ್ತು ವರ್ಷ ಅಂದ್ರೆ ಬೆಳೆಯುವ ಮರ ಇನ್ನು ಫಸಲು ಕೊಡುವ ಟೈಮಲ್ಲಿ ಅಂದ್ರೆ ಖಂಡಿತ ಇದನ್ನು ಸಹಿಸಕ್ಕಾಗಲ್ಲ. ಆ ಟೈಮಲ್ಲಿ ಇದಾಗಿದ್ದು ಎಲ್ಲರಿಗೂ ಬೇಸರ ಸಂಗತಿ.
ಎಸ್, ಆ ಸ್ಥಿತಿಯನ್ನು ನೋಡಿದರೆ, ವಾಹನ ಅಪಘಾತಕ್ಕೀಡಾದಂತಹ ಸ್ಥಿತಿಯನ್ನು ನೋಡಿದರೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಅಂದರೆ ಆ ಕುಟುಂಬಕ್ಕೆ ಯಾವ ರೀತಿ ಆಗಬೇಡ ಅಂಥೇಳಿ ಆ ಕುಟುಂಬ ಅಂದ್ಕೊಂಡಿರ್ಬೋದು. ಅಂದರೆ ತನ್ನ ಮಗ ಇವತ್ತು ಹುದ್ದೆಯನ್ನು ಅಲಂಕಾರ ಮಾಡ್ತಾನೆ, ಡಿ ವೈ ಎಸ್ ಪಿ ಆಗ್ತಾನೆ ಅಂತೇಳಿ ಖುಷಿಯಿಂದ ಇದ್ದರು ಆ ಮನೆಯವರು. ಆದರೆ ಆ ಖುಷಿಗೆ ಈಗ ತಣ್ಣೀರು ಎರಚುವಂತಹ ಒಂದು ಪರಿಸ್ಥಿತಿ ಆಗಿದೆ. ಅಂದರೆ ಅಧಿಕಾರಿಯ ಪ್ರಾಣವನ್ನು ಜವರಾಯ ಬಲಿ ಪಡ್ಕೊಂಡಿದ್ದಾನೆ. ಆ ಒಂದು ಡಿ ವೈ ಎಸ್ ಪಿ ಆಗಬೇಕು ಅಂತ ಹೇಳಿದರೂ ಕೂಡ ಎಷ್ಟೆಲ್ಲ ಸ್ಟಡಿಯನ್ನು ಮಾಡಬೇಡ, ಎಷ್ಟು ಶ್ರಮ ಬೇಡ, ಜೊತೆಗೆ ಆತ ತನ್ನ ಪರಿಶ್ರಮವನ್ನು ಎಷ್ಟೆಲ್ಲ ಹಾಕಿರಬೇಡ ಆ ಒಂದು ಹುದ್ದೆಯನ್ನು ಅಲಂಕಾರ ಮಾಡಬೇಕು ಅಂತ ಹೇಳಿದರೆ ಈ ಹರ್ಷವರ್ಧನ್ ಅನ್ನುವಂತಹ ಕುಟುಂಬಕ್ಕೆ ಎಷ್ಟೆಲ್ಲ ನೋವಾಗಿರಬೇಡ ಅನ್ನುವಂಥ ಈಗ ಒಂದು ವಿಚಾರಗಳು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿನಿಧಿ ಕಿರಣ್ ಸಂಪರ್ಕಕ್ಕೆ ಬಂದಿದ್ದಾರೆ. ಕಿರಣ್ ಕಿರಣ್ ಟ್ರೈನಿಂಗ್ ಮುಗಿಸಿಕೊಂಡಂತಹ ಹರ್ಷವರ್ಧನ್ ಅಂದರೆ ರಿಪೋರ್ಟ್ ಮಾಡಲಿಕ್ಕೆ ಬರುವಂಥ ಸಂದರ್ಭ, ಎಸ್, ತಾಂತ್ರಿಕ ದೋಷದಿಂದ ಕಿರಣ್ ಅವರ ಸಂಪರ್ಕ ಕಡಿತಗೊಂಡಿದೆ. ಮತ್ತೆ ಕಿರಣ್ ಅವರನ್ನು ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನು ನಮ್ಮ you plus ವಾಹಿನಿ ಮಾಡ್ತಾ ಇದೆ. ಆ ಕುಟುಂಬಕ್ಕೆ ಎಷ್ಟು ಸಂಕಷ್ಟ ಉಂಟಾಗಬೇಡ ಅಂಥೇಳಿ, ಅಂದರೆ ಈಗ ಪರಿಸ್ಥಿತಿ ಹೇಗಿರಬೇಡ, ಅವತ್ತು ಯಾರು ಸಮಾಧಾನ ಹೇಳ್ತಾರೆ? ಅಂದರೆ ಡ್ಯೂಟಿಗೆ ರಿಪೋರ್ಟ್ ಮಾಡಲಿಕ್ಕೆ ಅಂತ ಹೇಳಿ ಬರುವಂತಹ ಸಂದರ್ಭ ಈ ಘಟನೆ ನಡೆದಿರುವಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ನೂರ ಐವತ್ತ್ಮೂರನೇ ರ್ಯಾಂಕನ್ನು ಪಡ್ಕೊಂಡು ಪಾಸಾಗಿದ್ದರು ಹರ್ಷವರ್ಧನ್. ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಮೊದಲ ಪ್ರಯತ್ನದಲ್ಲೇ ಯು ಪಿ ಎಸ್ ಅನ್ನು ಪಾಸ್ ಮಾಡಿದರು. ಈಗ ಆ ಎಲ್ಲ ಪ್ರಯತ್ನಗಳಿಗೂ ಕೂಡ ವಿಧಿ ಸಕ್ಸಸ್ ಕಾಣೋದಕ್ಕೆ ಬಿಡಲಿಲ್ಲ. ಜವರಾಯ ಅಟ್ಟಹಾಸವನ್ನು ಮೆರೆದಿರುವಂಥದ್ದು ಈ ಮೂಲಕ. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಪ್ರತಿನಿಧಿ ಕಿರಣ್ ಸಂಪರ್ಕಕ್ಕೆ ಬಂದರೆ. ಕಿರಣ್, ನಾಳೆ ಇವತ್ತು ಡಿ ವೈ ಎಸ್ ಪಿ ಆಗಿ ಅಧಿಕಾರವನ್ನು ತೆಗೆದುಕೊಳ್ಬೇಕಾಗಿತ್ತು ಹರ್ಷವರ್ಧನ್ ಅವರು, ವಿಧಿಯ ಕ್ರೂರರಿಗೆ ಬಲಿಯಾಗಿದ್ದಾರೆ. ಏನಿದೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ?
ಖಂಡಿತವಾಗ್ಲೂ I P S ಅಧಿಕಾರಿ ಹರ್ಷವರ್ಧನ್ ಅವರು ಸಾವನ್ನಪ್ಪಿದ್ದಾರೆ.
ಹ್ಮ್
ಈ ಸಾವು ಏನು ಅಂತ ಹೇಳಿದ್ರೆ ಒಂದು ವಿಧಿಯ ಕ್ರೂರ ಕ್ರೂರತೆಗೆ ಬಲಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕೆ.
ಹೌದು.
ಯಾಕಂತ ಹೇಳಿದ್ರೆ ಒಂದು ಸಂತೋಷದ ಸಮಯ.
ಹ್ಮ್ ಹ್ಮ್
I P S ಅಧಿಕಾರಿ ಆದ್ರು, ಅದಾದ ನಂತರ ಮೈಸೂರಿನಲ್ಲಿ ಅವರು
ಹ್ಮ್
ಟ್ರೈನಿಂಗ್ ಅನ್ನ ಪಡೆದಿದ್ರು. ಆರು ದಿನಗಳ ಟ್ರೈನಿಂಗ್ ನಂತರ ಅವರು hasana ಜಿಲ್ಲೆಯಲ್ಲಿ ಡಿವೈಎಸ್ಪಿ ಆಗಿ ಒಂದು ಚಾರ್ಜ್ ಅನ್ನು ತಗೋಬೇಕಿತ್ತು.
ಹೌದು.
ಹಾಗಾಗಿ ಸರ್ಕಾರಿ ವಾಹನದಲ್ಲಿ ಅವರನ್ನ ಕಳಿಸಿಕೊಡಲಾಗಿತ್ತು.
ಹ್ಮ್ ಹ್ಮ್
ಸರ್ಕಾರಿ ವಾಹನದಲ್ಲಿ ಅವರು ಹಾಸನಕ್ಕೆ ಹೋಗ್ತಾ ಇದ್ರು.
ಹ್ಮ್
ಹಾಸನಕ್ಕೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಆಗಿರುವಂತಹ ಅವಘಡ ಇದು.
ಹ್ಮ್
ಆ, ಪ್ರಮುಖವಾಗಿ ಇದು ಏನಾಗಿದೆ ಅಂತ ಹೇಳಿದ್ರೆ, ಆ ರಾತ್ರಿ ಒಂಬತ್ತು ಮೂವತ್ತರ ಸಮಯಕ್ಕೆ ಅವರು ಅವ ಸಾವನ್ನಪ್ಪಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ.
ಹ್ಮ್
ಅಂದ್ರೆ hasana ಜಿಲ್ಲೆಯ ತಾಲೂಕು hasana ಜಿಲ್ಲೆಯ ಈ ಕಿತ್ತನಗಡಿ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ಆಗಿರುವಂತ ಒಂದು ಜೀಪ್ ಪಲ್ಟಿ.
ಓಕೆ. ಹ್ಮ್ ಹ್ಞೂ ಹ್ಞೂ
ಪಲ್ಟಿ ಹೇಗಾಗಿದೆ ಅಂತ ಕೇಳಿದ್ರೆ, ಆ ವಾಹನದ ಚಾಲಕ ಏನು ವಾಹನವನ್ನು ಚಲಾಯಿಸ್ತಾ ಇದ್ದ ಆ ಸಂದರ್ಭದಲ್ಲಿ ಆತನ ನಿಯಂತ್ರಣ ತಪ್ಪಿದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ರಸ್ತೆಯ ಎಡ್ಜ್ ಏನಿದೆ, ಆ ಎಡ್ಜಿಗೆ ಅವರ ಟಯರ್ ಎಳೆದಿದೆ. ಆ ಟಯರ್ ಎಳೆದ ಸಂದರ್ಭದಲ್ಲಿ ಅವರಿಗೆ ಚಾಲಕನಿಗೆ ನಿಯಂತ್ರಣ ತಪ್ಪಿದೆ.
ಓಕೆ
ಹಾಗಾಗಿ ಹೋಗಿ ಪಲ್ಟಿಯಾಗಿದೆ ಗಾಡಿ.
ಓಕೆ
ಪಲ್ಟಿ ಆದಂತ ಸಂದರ್ಭದಲ್ಲಿ ಎಡಭಾಗದಲ್ಲಿ ಈ ಜೀಪ್ನ ಮುಂಭಾಗದಲ್ಲೇ ಇವ್ರು ಕುತ್ಕೊಂಡಿದ್ರು, ಅದು ಕೂಡ ಎಡಭಾಗದಲ್ಲಿ, ಬಲಭಾಗದಲ್ಲಿ ಚಾಲ ಚಾಲಕ ಇದ್ದ.
ಹ್ಞೂ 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 ಹ್ಞೂ
ಅದು ಎಡಭಾಗಕ್ಕೆ ಪಲ್ಟಿಯಾಗಿದ್ದ ಕಾರಣ ಇವರಿಗೆ ತೀವ್ರವಾಗಿ ಗಾಯವಾಗಿತ್ತು.
ಓಕೆ
ಅದು ಕೂಡ ಮೆದುಳಿಗೆ ಮೆದುಳಿನ ಮೆದುಳಿನ ಭಾಗಕ್ಕೆ ತಲೆಗೆ ತೀವ್ರವಾಗಿ ತಾಗಿದ್ರಿಂದ ಮೆದುಳಿಗೆ ಗಾಯ ಆಗಿತ್ತು ಅನ್ನುವಂಥ ಮಾಹಿತಿ ಇದೆ. ಅದರ ಜೊತೆಗೆ ರಕ್ತ ಸೋರಿಕೆ ಆಗ್ತಿ ಆಗ್ತಾ ಇದೆ, ನಿರಂತರವಾಗಿ ರಕ್ತ ಸೋರಿಕೆ ಆಗ್ತಾ ಇತ್ತು.
ಓಕೆ ಓಕೆ
ಮೂರು ಗಂಟೆಗಳ ಕಾಲ ಅದಕ್ಕೆ ಬೇಕಾದ ಸಂಬಂಧಪಟ್ಟ ಶಸ್ತ್ರಚಿಕಿತ್ಸೆ ಮಾಡಿದ್ದು ಕೂಡ ಅವರನ್ನು ಉಳಿಸ್ಕೊಳ್ಳ ಉಳಿಸ್ಕೊಳ್ಳಿಕ್ಕೆ ಆಗಿಲ್ಲ ಅನ್ನುವಂಥದ್ದು ವೈದ್ಯರು ಹೇಳಿರುವಂತಹ ಮಾಹಿತಿ.
ಹ್ಞೂ ಹ್ಞೂ
ಇಲ್ಲಿ ಪ್ರಮುಖವಾಗಿ ಹರ್ಷ ಹರ್ಷವರ್ಧನ್ ಯಾರು ಅನ್ನೋದನ್ನ ನೋಡೋದಾದ್ರೆ, ಇವರು ಬಿಹಾರ ಮೂಲದ ಆ ಮೂಲದವರಾಗಿದ್ದಾರೆ.
ಹ್ಞೂ
ಅದ್ರ ಜೊತೆಗೆ ಇವರು ಮಧ್ಯಪ್ರದೇಶ ಪ್ರದೇಶದ ಸಿಂಗ್ರೂರಲ್ಲಿ ವಾಸವಾಗಿದ್ರು.
ಹ್ಞೂ ಓಕೆ
ಇವರ ತಂದೆ ತಾಯಿ ಕೂಡ ಸರ್ಕಾರಿ, ತಂದೆ ಸರ್ಕಾರಿ ಉದ್ಯೋಗಿ ಉದ್ಯೋಗಿ ಆಗಿದ್ರು ಸರ್ಕಾರಿ ಉದ್ಯೋಗಿ ಆಗಿದ್ರು.
ಓಕೆ
ಅದರ ನಂತರ ಇವರು ಸಿವಿಲ್ ಇಂಜಿನಿಯರ್ ಪದವಿಯನ್ನ ಕೂಡ ಪಡೆದಿದ್ರು. ಇಂಜಿನಿಯರಿಂಗ್ ವೃತ್ತಿಯನ್ನ ಇಂಜಿನಿಯರಿಂಗ್ ಪಡೆದ ನಂತರ, ಪದವಿ ಪಡೆದ ನಂತರ ಸರ್ಕಾರಿ ಉದ್ಯೋಗಿಯಾಗಿ ಕೆಲಸ ಮಾಡ್ತಾ ಇದ್ರು.
ಹ್ಞೂ
ಆದ್ರೆ ಇವರಿಗೆ ತಾನೇನಾದ್ರು ಸಾಧನೆ ಮಾಡಬೇಕು ಅನ್ನುವಂಥದ್ದಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಇವರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಎರಡು ವರ್ಷದ ಹಿಂದೆ U P S C exam ಬರೆದಿದ್ದಾರೆ.
ಹ್ಞೂ ಹ್ಞೂ
U P S C exam ಅಲ್ಲಿ ನೂರ ಐವತ್ಮೂರನೇ ರ್ಯಾಂಕ್ ಅನ್ನ ಪಡೆಯುವ ಮೂಲಕ ಅವರು U P S C exam ತೇರ್ಗಡೆ ಆಗಿದ್ರು.
okay
I P S ಅಧಿಕಾರಿಯ ರ್ಯಾಂಕಿಂಗ್ ಅವರಿಗೆ ಸಿಕ್ಕಿತ್ತು.
ಹ್ಞೂ ಓಕೆ
ಹಾಗಾಗಿ ಇವರಿಗೆ ಟ್ರೈನಿಂಗ್ ಕೂಡ ಆಗ್ತಾ ಇತ್ತು. ಆರು ದಿನಗಳ ಕಾಲ ಮೈ ಮೈಸೂರಿನಲ್ಲಿ ಕನ್ನಡ ಕರ್ನಾಟಕ ಅಕಾಡೆಮಿಯಲ್ಲಿ ಅವರು ಕರ್ನಾಟಕದ ವಿಭಾಗಕ್ಕೆ I P S ಅಧಿಕಾರಿಯಾಗಿ ಆಯ್ಕೆಯಾದ್ರು.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಕರ್ನಾಟಕದ ಮೈಸೂರಿನಲ್ಲಿರುವಂತಹ ಪೊಲೀಸ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಪಡೆದ ನಂತರ hasana ದಲ್ಲಿ ಅವರು ಚಾರ್ಜ್ ಮಾಡಬೇಕಿತ್ತು.
ಹ್ಞೂ ಹ್ಞೂ
ಚಾರ್ಜ್ ಪಡೆಯ ಪಡೆಯೋಕ್ಕೋಸ್ಕರ ನಿನ್ನೆ ಬಂದಿರೋದು ಅವರು ಸ್ಟೇಷನ್ಗೆ ಬರುವಂತ ಸಂದರ್ಭ ಅದು.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಆಗಿರುವಂತಹ ಅವಘಡ ಇದು.
ಹ್ಞೂ
ಇಲ್ಲಿ ಪ್ರಮುಖವಾಗಿ ನಮ್ಗೆ ಕಾಣಿಸೋದೇನು ಅಂತ ಹೇಳಿದ್ರೆ, ಅವರ ತಂದೆ ತಾಯಿಯ ಕನಸೇನಿತ್ತು ಅಥವಾ ಯುವಕನ ಕನಸೇನಿತ್ತು ಅಥವಾ ಈ ಆಫೀಸರ್ನ ಕನಸೇನಿತ್ತು, ಹರ್ಷವರ್ಧನ್ ಅವರ ಕನಸು, ಆ ಕನಸು ನುಚ್ಚುನೂರಾಗಿದೆ.
ಹ್ಞೂ ಹೌದು ಹ್ಞೂ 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 ಹ್ಞೂ
ನುಚ್ಚುನೂರು ಹೇಗಾಗಿದೆ ಅಂತ ಹೇಳಿದ್ರೆ, ನಾನು ಇಷ್ಟೆಲ್ಲ ಇಪ್ಪತ್ತಾರು ವರ್ಷ, ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಈ ಸಂದರ್ಭದಲ್ಲಿ ಅವರು ಸಾಧನೆ ಮಾಡಬೇಕಿತ್ತು.
ಹ್ಞೂ ಓಕೆ ಹ್ಞೂ ಹ್ಞೂ
ಮನೆಯವರಿಗೂ ಕನಸು, ತನ್ನ ಮಗ ಒಬ್ಬ I P S ಅಧಿಕಾರಿಯಾಗಿ ಹುದ್ದೆಯಲ್ಲಿ ಪೊಲೀಸ್ ಖಾಕಿ ತೊಟ್ಟು ಬರ್ತಾನೆ ಅನ್ನುವಂತ ಒಂದು ಆಸೆ ಇತ್ತು.
ಹ್ಞೂ ನಿಜ
ಆದ್ರೆ ಆಸೆ ಏನಾಗಿದೆ ಅಂತ ಹೇಳಿದ್ರೆ, ಅದಕ್ಕೆ ಆ ಆಸೆಗೆ ಯಮದೂತ ರೂಪದಲ್ಲಿ ಬಂದಂತಹ ಆ ರಸ್ತೆ ಏನಿದೆ ಅಥವಾ ಅವಘಡ ಅಪಘಾತ ಏನಿದೆ, ಅದರಿಂದ ಅವರ ಕನಸೆಲ್ಲ ನುಚ್ಚು ನೂರಾಗಿದೆ.
ನಿಜ ಎಸ್ ಹ್ಞೂ
ಖಂಡಿತವಾಗ್ಲೂ ಅವರು ತುಂಬಾ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ.
ಹ್ಞೂ
ಅದರಲ್ಲೂ ಆ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಆ ಆ ಸಾಧನೆ ಮಾಡ್ಲಿಕ್ಕೂ U P S C exam pass ಆಗ್ಬೇಕು ಅಂತ ಹೇಳಿದ್ರೆ ಅದ್ರ ಹಿಂದಿರುವಂತ ಪರಿಶ್ರಮ ಎಷ್ಟಿದೆ ಅಂತ ನಾವು ಗೊತ್ತಾಗ ಗೊತ್ತಿದೆ ನಮಗೆ.
ಹ್ಞೂ ನಿಜ ಹೌದು ಹ್ಞೂ ಹ್ಞೂ ಹ್ಞೂ
ಸೊ ಒಂದೇ ಅಟೆಂಪ್ಟ್ ಅಲ್ಲಿ ಇವ್ರು ಪಾಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಈ ತರ ಚಾಣಾಕ್ಷತನ ಇಲ್ಲಿ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ವಿಧಿಯ ಆಟದ ಮುಂದೆ ಆತ ಸೋತಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಪಾಸ್ ಆದ್ರೂ ಕೂಡ ಆತ ಅದು ಇಲ್ಲಿ ವಿಧಿಯ ಆಟ ಯಾಕೆ ಅಂತ ನಾವು ಕ್ರೂರ ಅಂತ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಆತ ಒಂದು ಡೆಪ್ಯುಟೇಷನ್ ಪಡಿಬೇಕಿತ್ತು, DYSP ಆಗಿ ಚಾರ್ಜ್ ತಗೋಬೇಕಿತ್ತು.
ಹ್ಞೂ ಹ್ಞೂ ಓಕೆ ಹ್ಞೂ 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 ಹ್ಞೂ
ನಿನ್ನೆ ಎಲ್ಲಾದ್ರೂ ಆತನಿಗೆ ಅಪಘಾತ ಆಗ್ತಾ ಇರ್ತಿರ್ಲಿಲ್ಲ ಬಿಟ್ರೆ ಇವತ್ತು ಆತ ಡಿವೈಎಸ್ಪಿ ಆಗಿ ಪ್ರಮುಖ ಸ್ಥಾನವನ್ನು ಪಡೆದುಕೊಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆದ್ರೆ ಆತನ ಆತನ ಜೀವನದಲ್ಲಿ ವಿಧಿ ಆಟ ಆಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ.
ಓಕೆ ಓಕೆ ಕಿರಣ್, ಈಗ ಆ hasana ಅವರು ಬರುವಂಥ ರೋಡ್ ಇದೆಯಲ್ಲ, ಅದು ಕೂಡ ಸಮಸ್ಯೆಗಳಿದೆ, ಮತ್ತು ಜೀಪುಗಳು ಜೀಪ್ ಕೂಡ ಕರೆಕ್ಟ್ ಆಗಿರಲಿಲ್ಲ ಅನ್ನುವಂಥ ಮಾಹಿತಿ, ಇದರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಹೇಗೆ?
ಇದು ರಸ್ತೆಯ ಸಂಬಂಧಪಟ್ಟಂತೆ ಸ್ಥಳೀಯರು ಹೇಳೋದು ಏನು ಅಂತ ಹೇಳಿದ್ರೆ ಅಲ್ಲಿ ತುಂಬಾ ಅಪಘಾತಗಳಾಗಿದೆ, ಹಾಗಾಗಿ ಈ ರೀತಿಯ ಆಗಿರ್ಬೋದು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಹಾಂ ಹ್ಞೂ
ಅದು ನಮ್ಗೆ ಈಗ ಅಪಘಾತ ಅಂತ ಹೇಳಿದ ಸಂದರ್ಭದಲ್ಲಿ ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ, ಕೆಲವೇ ಕ್ಷಣದಲ್ಲಿ ಆಗುವ ಆಗುವಂತಹ ಒಂದು ಘಟನೆಗಳಿದೆ.
ಹ್ಞೂ
ಅದೇ ಕೂಡ ಹೇಳ್ತಾರೆ ರಿಪೀಟೆಡ್ ರಿಪೀಟೆಡ್ ಆಗಿ ಆಗ್ತಾ ಇದೆ. ಅದಕ್ಕೆ ರಸ್ತೆಯ ದೋಷಗಳು ಇರುವಂತಹ ಸಾಧ್ಯತೆ ಇದೆ.
ಹ್ಞೂ
ಮತ್ತೆ ಸರ್ಕಾರಿ ವಾಹನ ಆಗಿರೋದ್ರಿಂದ ಅದರ ಬಗ್ಗೆ ಕೂಡ ಪೊಲೀಸರು ತನಿಖೆ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಆ ಒಂದು ಪಲ್ಟಿಯಲ್ಲಿ ವಾಹನ ನುಗ್ಗುಬಿಗ್ಗಿ ಆಗಿದೆ ಅಂತ ಹೇಳಿದ್ರೆ ಆ ವಾಹನದ ಕಂಡೀಷನ್ ಹೇಗಿತ್ತು ಅನ್ನುವಂಥದ್ದು ಕೂಡ ಗಮನಿಸಬೇಕಾಗುತ್ತೆ.
ಹ್ಞೂ ಹ್ಞೂ
ಅಥವಾ ಟೈರ್ನ ವ್ಯವಸ್ಥೆ ಏನು ಅಂತ ಅನ್ನುವಂಥದ್ದನ್ನ ಗಮನಿಸಬೇಕಾಗ್ತದೆ. ಮತ್ತೊಂದು, ಇಲ್ಲಿ ವಾಹನದ ಚಾಲಕ ಅಥವಾ ಜೀಪ್ನ ಚಾಲಕ ಯಾಕಾಗಿ ಅಷ್ಟು ವೇಗದಲ್ಲಿ ಹೋಗ್ತಾ ಇದ್ದ ಅನ್ನುವಂಥದ್ದನ್ನ ಕೂಡ ನಾವು ನೋಡ್ಬೇಕಾಗುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಕೆಲವೊಂದು ಯಾಕೆಂತ ಹೇಳಿದ್ರೆ ನಿಯಂತ್ರಣ ತಪ್ಪಿ ಆತನ ನಿಯಂತ್ರಣ ತಪ್ಪಿ ಅಪಘಾತ ಆಗಿದೆ ಅಂತ ಹೇಳಿದ್ರೆ ಆತ ಕೂಡ ಓವರ್ ಸ್ಪೀಡ್ ಇರುವಂತಹ ಸಾಧ್ಯತೆ ಇದೆ.
ಹ್ಞೂ ಓಕೆ
ಸ್ಪೀಡ್ ಅಲ್ಲಿ ಹೋಗ್ತಾ ಇದ್ರೆ ಅವಘಡ ಆಗ್ತಾ ಇರ್ತಿರ್ಲಿಲ್ಲ. ಬಟ್ ಆತ ಆಡ್ಲಿಕ್ಕೆ ಅದು ಅದು ಕೂಡ ಒಂದು ಕಾರಣ ಆಗಿರುತ್ತೆ.
ಹ್ಞೂ ಹ್ಞೂ
ಅದನ್ನ ಕೂಡ ಪೊಲೀಸರು ತನಿಖೆ ಮಾಡಬೇಕು ಅಥವಾ ಪರೀಕ್ಷೆ ಮಾಡಬೇಕು ಅನ್ನುವಂಥದ್ದು ಅವರ ಕುಟುಂಬಸ್ಥರ ಆಗ್ರಹ ಆಗಿದೆ.
ಓಕೆ ಎಸ್ ಕಿರಣ್, ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಜೀಪ್ ರಸ್ತೆ ಬದಿಯ ಬದಿಗೆ ಬಿದ್ದಂಥ ಪರಿಣಾಮ ತೀವ್ರವಾಗಿ ಗಾಯಗೊಂಡಿದ್ದಂತಹ ಪ್ರೊಬೇಷನರಿ I P S ಅಧಿಕಾರಿ ಹರ್ಷವರ್ಧನ್ ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರ ಒಂಬತ್ತು ಮೂವತ್ತರ ವೇಳೆಗೆ ಮೃತಪಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. hasana ತಾಲೂಕಿನ ಕಿತ್ತಾನೆಗಾಡಿ ಗ್ರಾಮದ ಬಳಿ ಜೀಪ್ ಪಲ್ಟಿಯಾಗಿತ್ತು. ಅಂದರೆ ಕರ್ತವ್ಯಕ್ಕೆ ಹಾಜರಾಗುವ ಮುನ್ನವೇ ಈ ಪ್ರೊಬೇಷನರ್ I P S ಅಧಿಕಾರಿ ಹರ್ಷವರ್ಧನ್ ಕೊನೆಯುಸಿರನ್ನು ಎಳೆದಿರುವಂಥದ್ದು ಆ ಕುಟುಂಬಕ್ಕೆ ಸಹಿಸಿಕೊಳ್ಳಲಾಗದಂಥ ನೋವು. ಯಾಕಂತ ಹೇಳಿದರೆ I P S ಅಧಿಕಾರಿ ಆಗಬೇಕು ಅಂತ ಹೇಳಿದರೆ ಅಷ್ಟು ಸುಲಭದ ಮಾತಲ್ಲ, ಮಾಮೂಲು ಕೆಲಸವಂತೂ ಖಂಡಿತ ಅಲ್ವೇ ಅಲ್ಲ. ಶ್ರಮ ಇರುತ್ತೆ, ಜೊತೆಗೆ ಆ ಕುಟುಂಬ ಕನಸುಗಳನ್ನು ಕಾಣ್ತಾ ಇರುತ್ತೆ. ತನ್ನ ಮಗ ಪೊಲೀಸ್ ಅಧಿಕಾರಿ ಆಗ್ತಾನೆ, ನಾಲ್ಕು ಜನರಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾನೆ ಅಂತ ಅಂದ್ಕೊಂಡಿದ್ರು. ಆದರೆ ಆ ಎಲ್ಲ ಕನಸುಗಳು ಈಗ ನುಚ್ಚು ನೂರಾಗಿದೆ. ಹರ್ಷವರ್ಧನ್ ಕೊನೆಯುಸಿರನ್ನು ಎಳೆದಿರುವಂಥದ್ದು ಡಿಸೆಂಬರ್ ಒಂದರ ರಾತ್ರಿ ಒಂಬತ್ತು ಮೂವತ್ತರ ವೇಳೆಗೆ ಹರ್ಷ ಹರ್ಷ ಬರ್ಧನ್ ಮೃತಪಟ್ಟಿರುವಂಥದ್ದು. ಪ್ರೊಬೇಷನರಿ I P S ಅಧಿಕಾರಿ ಹರ್ಷವರ್ಧನ್ ಕೊನೆಯುಸಿರನ್ನು ಎಳೆದಿದ್ದಾರೆ. ಅಂದರೆ ಇವರು ಮೂಲತಃ ಬಿಹಾರ ಮೂಲದ ಹರ್ಷವರ್ಧನ ಮಧ್ಯಪ್ರದೇಶದ ಸಿಂಗ್ರೂಲಿಯಲ್ಲಿ ವಾಸವನ್ನು ಮಾಡ್ತಾ ಇದ್ರು.
ಅಖಿಲೇಶ್ ಕುಮಾರ್ ಸಿಂಗ್ ಮತ್ತು ಡೋಲಿ ಸಿಂಗ್ ದಂಪತಿಯ ಪುತ್ರ ಈ ಹರ್ಷವರ್ಧನ್. ಅಂದರೆ ರಾಜ್ಯದ ಆಡಳಿತ ಸೇವೆಯಲ್ಲಿರುವಂತಹ ಸರ್ಕಾರಿ ನೌಕರರ ಮಗನಾಗಿದ್ದರು ಹರ್ಷವರ್ಧನ್. ಸಿವಿಲ್ ಇಂಜಿನಿಯರ್ ಪದವೀಧರರು ಕೂಡ ಆಗಿದ್ದರು. ಸರ್ಕಾರಿ ಕೆಲಸಕ್ಕೂ ಸೇರಿಕೊಂಡಿದ್ರು. ಆದರೆ ಅವರ ಜೀವನದ ಗುರಿ ಅಂತ ಇರುತ್ತಲ್ಲ, ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಜೀವನದ ಗುರಿ ಅಂತ ಇರುತ್ತೆ. ಹಾಗೆಯೇ ಹರ್ಷವರ್ಧನ್ ಅವರಿಗೂ ಕೂಡ ಒಂದು ಗುರಿ ಇತ್ತು. ತಾನು ಪೊಲೀಸ್ ಅಧಿಕಾರಿ ಆಗಬೇಕು, ಕಾನೂನು ಪಾಲನೆ ಮಾಡಬೇಕು, ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಮಾಡಬೇಕು, ನೊಂದವರ ಕಣ್ಣೀರನ್ನು ಒರೆಸಬೇಕು ಅನ್ನುವಂತಹ ಒಂದು ಮನಸ್ಸಿತ್ತು. ಈ ಒಂದು ಪ್ರಯತ್ನದಲ್ಲಿ ಇರುವಾಗಲೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊದಲ ಯತ್ನದಲ್ಲೇ ಯು ಪಿ ಎಸ್ ಸಿಯಲ್ಲಿ ನೂರ ಐವತ್ಮೂರು ರ್ಯಾಂಕನ್ನು ಪಡ್ಕೊಂಡಿರ್ತಾರೆ ಹರ್ಷವರ್ಧನ್ ಅವರು. ಇನ್ನು ಹರ್ಷವರ್ಧನ್ ಅವರು ಇಲಾಖಾ ತರಬೇತಿಯನ್ನು ಮುಗಿಸಿಕೊಂಡು ನಾಲ್ಕು ವಾರ ಮೈಸೂರಿನ ಪೊಲೀಸ್ ಅಕಾಡೆಮಿ ಟ್ರೈನಿಂಗನ್ನು ಮುಗಿಸ್ಕೊಳ್ತಾರೆ. ನಂತರ ಅವರು hasana ಜಿಲ್ಲೆಗೆ ಡಿ ವೈ ಎಸ್ ಪಿ ಆಗಿ ನಿಯೋಜನೆ ಆಗ್ತಾರೆ. ಈಗಾದ ನಂತರ ಏನಾಗುತ್ತೆ ಅಂತಂದರೆ, hasana ಜಿಲ್ಲಾ ಎಸ್ ಪಿ ಕಚೇರಿಯಲ್ಲಿ ವರದಿಯನ್ನು ಮಾಡೋದಕ್ಕೆ ಅಂತೇಳಿ ಪೊಲೀಸ್ ಇಲಾಖೆಯ ಜೀಪನ್ನು ಹತ್ಕೊಂಡು ಮೈಸೂರಿನಿಂದ hasana ಕಡೆಗೆ ಬರ್ತಾ ಇರ್ತಾರೆ. hasana ತಾಲೂಕಿನ hasana ಮೈಸೂರು ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಮೂವತ್ ಮುನ್ನೂರ ಎಪ್ಪತ್ತ್ಮೂರರ ಕಿತ್ತೇನ ಗಾಡಿ ಬಳಿ ಅತಿಯಾದ ವೇಗದಲ್ಲಿ ಬರ್ತಾ ಇದ್ದಂತಹ ಜೀಪ್ ಸಂಜೆ ನಾಲ್ಕು ಹದಿನೈದಕ್ಕೆ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಗೆ ಇಳಿಯುತ್ತೆ. ಆ ಸಂದರ್ಭ ಇಬ್ಬರು ಕೂಡ ಗಾಯಗೊಳ್ತಾರೆ, ಚಾಲಕ ಕೂಡ ಗಾಯಗೊಳ್ತಾನೆ, ಇವರು ಕೂಡ ಗಾಯಗೊಳ್ತಾರೆ. ಇವರಿಗೆ ತಲೆಗೆ ಗಂಭೀರವಾಗಿ ಗಾಯ ಆಗುತ್ತೆ. ಆ ಬಳಿಕ ಅಲ್ಲಿನ ಹಾಸನದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗುತ್ತೆ. ಅಂದರೆ ಗಂಭೀರ ಸ್ಥಿತಿಯಲ್ಲಿರುವಂತಹ ಹರ್ಷವರ್ಧನ್ ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗುತ್ತೆ. ಆ ಹೋದಂಥ ಸಂದರ್ಭ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಹರ್ಷವರ್ಧನ್ ಅವರು ಸಾವನ್ನಪ್ತಾರೆ. ಈಗ ಅವರೊಂದಿಗೆ ಇದ್ದಂತಹ ಜೀಪ್ನ ಚಾಲಕ ಇದ್ದಾನೆ, ಅವರು ಗಾಯಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ, ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಈ ಘಟನೆ ಆದ ಸಂದರ್ಭ ಹರ್ಷಿನ ಅಪಘಾತದಲ್ಲಿ ಏನಾಗುತ್ತಾರೆ, ಹರ್ಷವರ್ಧನ್ ಅವರು ಗಂಭೀರವಾಗಿ ಗಾಯಗೊಳ್ತಾರೆ. ಕೂಡಲೇ ಹಾಸನದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆದರೆ ತೀವ್ರ ರಕ್ತಸ್ರಾವ ಆಗಿದ್ದರಿಂದ ಮತ್ತು ಜೊತೆಗೆ ತಲೆಗೆ ಕೂಡ ಗಂಭೀರ ಆಗಿ ಗಾಯ ಆಗಿರುತ್ತೆ ಅಪಘಾತದ ಸಂದರ್ಭ. ಚಿಕಿ ಚಿಕಿತ್ಸೆ ಫಲಕಾರಿಯಾಗಿ ಸಾವನ್ನು ಕೂಡ ಅಪ್ತಾರೆ ಹರ್ಷವರ್ಧನ್ ಅವರು. ಇನ್ನು ಈ ವಿರ ಇವರ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸಂತಾಪವನ್ನು ಸೂಚನೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಂದರೆ ಹರ್ಷವರ್ಧನ ಅವರು ನಿಧನ ಆಗಿರುವಂಥ ವಿಷಯ ಕೇಳಿ ದುಃಖ ಆಗಿದೆ. ಅಧಿಕಾರವನ್ನು ಸ್ವೀಕಾರ ಮಾಡಲಿಕ್ಕೆ ತೆರಳ್ತಾ ಇದ್ದಂತಹ ಸಂದರ್ಭ ಈ ದುರ್ಘಟನೆ ನಡೆದಿದೆ. ಅಂದರೆ ವರ್ಷಗಳ ಕಠಿಣ ಪರಿಶ್ರಮ ನೀಡುತ್ತೆ, ಇದು ಫಲ ನೀಡುವಂಥ ಹೊತ್ತಿನಲ್ಲಿ ಹೀಗೆ ಆಗಬಾರ್ದಿತ್ತು ಅಂತೆ ಆಗಬಾರ್ದಿತ್ತು. ಹರ್ಷವರ್ಧನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸಂತಾಪವನ್ನು ಸೂಚಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇಡೀ ದೇಶ, ಇಡೀ ರಾಜ್ಯವೇ ಮರುಕ ಪಡ್ತಾ ಇದೆ. ಅಂದರೆ ಅಧಿಕಾರವನ್ನು ಸ್ವೀಕಾರ ಮಾಡಲಿಕ್ಕೆ ಹೋಗುತ್ತಿದ್ದಂಥ ಸಂದರ್ಭದಲ್ಲೇ ಈ ರೀತಿ ಆದಂತಹದ ಒಂದು ಹೃದಯ ವಿದ್ರಾವಕ ಘಟನೆ ಇದು. ಯಾಕಂತ ಹೇಳಿದರೆ ಆ ಶ್ರಮ ಇದೆಯಲ್ಲ, ಅವರು ಒಂದು ಸ್ಟಡಿ ಮಾಡೋದಕ್ಕೆ ತೆಗೆದುಕೊಂಡಂತಹ ಒಂದು ಸಮಯ ಇರ್ಬೋದು, ಜೊತೆಗೆ ಅವರ ಅಧಿಕಾರಗಳು, ಅಧಿಕಾರವನ್ನು ಅಲಂಕಾರ ಮಾಡಬೇಕಿತ್ತು. ಆದರೆ ಆ ಅಧಿಕಾರ ಅಲಂಕಾರ ಮಾಡೋದಕ್ಕೆ ವಿಧಿ ಅನ್ನೋದು ಬಿಡಲೇ ಇಲ್ಲ. ಪ್ರಾಣವನ್ನು ಆಹುತಿ ಪಡ್ಕೊಂಡಿದೆ ವಿಧಿ.
ಅಂದರೆ ಈ ರೀತಿ ಯಾವ ಶತ್ರುವಿಗೂ ಕೂಡ ಬರಬಾರ್ದು ಅನ್ನುವಂಥ ಮಾತನ್ನು ಸಾರ್ವಜನಿಕರು ಮಾತನಾಡ್ಕೊಳ್ತಾ ಇದ್ದಾರೆ. ಯಾರಿಗೂ ಹೀಗಾಗಬಾರ್ದು. ಆದರೆ ಹೇಗಾಗಬೇಡ, ಕುಟುಂಬಕ್ಕೆ ಹೇಗಾಗಬೇಡ, ಆ ತಂದೆ ತಾಯಿಗೆ ಯಾವ ರೀತಿ ಆಗಬೇಡ ಒಂದು ಮಗ ಈ ರೀತಿಯ ಒಂದು ಸಾವನ್ನು ಅಪ್ತಾನೆ ಅಂತ ಹೇಳಿದ್ರೆ. ಅಂದರೆ ಅಖಿಲೇಶ್ ಕುಮಾರ್ ಸಿಂಗ್ ಹಾಗೂ ಡೋಲಿ ಸಿಂಗ್ ದಂಪತಿಯ ಪುತ್ರ ಈ ಹರ್ಷವರ್ಧನ. ಅಂದರೆ ರಾಜ್ಯದ ಆಡಳಿತ ಸೇವೆಯಲ್ಲಿರುವಂತಹ ಸರ್ಕಾರಿ ನೌಕರರ ಮಗನಾಗಿದ್ದರು ಹರ್ಷವರ್ಧನ್ ಅವರು ಅನ್ನುವಂಥ ಮಾಹಿತಿ ಇದೆ. ಸಿವಿಲ್ ಇಂಜಿನಿಯರಿಂಗ್ ಪದವೀಧರರು ಕೂಡ ಹಾಕಿದ್ರು ಹರ್ಷವರ್ಧನ್. ಸರ್ಕಾರಿ ಕೆಲಸಕ್ಕೂ ಸೇರಿದರು. ಆದರೆ ಕೆಲವೊಬ್ಬರಿಗೆ ಪ್ರಯತ್ನಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭ ಅಧಿಕಾರ ಸಿಗುತ್ತೆ, ಆದರೆ ಅವರಿಗೆ ಇನ್ನೊಂದು ಆಸೆ ಇರುತ್ತೆ, ತಾನು ಇಂತಹದ್ದೇ ಉದ್ಯೋಗ, ಅದು ಪ್ರತಿಯೊಬ್ಬರಿಗೂ ಕೂಡ ಇರುವಂಥದ್ದು. ಅದೇ ಗುರಿ ಹರ್ಷವರ್ಧನ್ ಅವರಿಗೆ ಇತ್ತು. ಆದರೆ ಆ ಗುರಿ ಸಕ್ಸಸ್ ಆಗೋದಕ್ಕೆ ವಿಧಿ ಬಿಡಲೇ ಇಲ್ಲ. ಪ್ರಾಣವನ್ನು ಬಲಿ ಪಡ್ಕೊಂಡು ಬಿಟ್ಟು ಅಧಿಕಾರವನ್ನು ಸ್ವೀಕಾರ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಂದರೆ ಯಾವ್ಯಾವ ರೀತಿ ವಿಧಿ ತನ್ನ ಕ್ರೂರತೆಯನ್ನು ಮೆರೆಯುತ್ತೆ ಅಂತ ಹೇಳೋದಕ್ಕೆ ಈ ಹರ್ಷವರ್ಧನ್ ಅವರ ಒಂದು ಸಾವಿದೆಯಲ್ಲ, ಅದೇ ಸಾಕ್ಷಿಯಾಗಿರುತ್ತೆ. ಅಂದರೆ ಅವರು hasana ಜಿಲ್ಲೆಗೆ ಡಿ ವೈ ಎಸ್ ಪಿ ಆಗಿ ನಿಯೋಜನೆಗೊಂಡಿದ್ರು. hasana ಜಿಲ್ಲಾ ಎಸ್ ಪಿ ಕಚೇರಿಯಲ್ಲಿ ಹೋಗಿ ವರದಿಯನ್ನು ಮಾಡೋದಕ್ಕೆ ಅಂತೇಳಿ ಪೊಲೀಸ್ ಇಲಾಖೆ ಜೀಪನ್ನು ಹತ್ತಿ ಹೋಗ್ತಾರೆ. ಅಂದರೆ ವಾಹನವನ್ನು ಇಲ್ಲಿ ಪರಿಶೀಲನೆ ಮಾಡೋದಿಲ್ವಾ? ಅಂದರೆ ಯಾವ ರೀತಿ ಇದೆ, ಯಾವ ರೀತಿ ಈ ಕಾರ್ಯವನ್ನು ನಿರ್ವಹಿಸುತ್ತೆ ಗಾಡಿಗಳು, ಕರೆಕ್ಟಾಗಿ ಇದೆಯಾ ಅನ್ನೋದು ಆಗ್ತಾ ಇಲ್ಲ. ಯಾಕೆ ಚಾಲಕನ ನಿಯಂತ್ರಣ ತಪ್ಪಿತು? ಇದರ ಹಿನ್ನೆಲೆ, ಇದರ ಹಿಂದಿರುವಂತಹ ಹಿನ್ನೆಲೆ ಏನು? ಅಂದರೆ ಚಾಲಕ ಏನಾದರೂ ಕುಡ್ದಿದ್ನಾ ಅಥವಾ ಏನಾದರೂ ಸಮಸ್ಯೆ ಆಯಿತಾ? ವಾಹನ ಬರುವ ಜೀಪ್ ಅದು ಸ್ಪೀಡಾಗಿ ಬರ್ತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಏನಾದರೂ ಸಮಸ್ಯೆಗಳಾಗಿತ್ತಾ? ಅಂದರೆ ನಾಲ್ಕು ಹದಿನೈದಕ್ಕೆ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬದಿಗೆ ಇಳಿದಂತು ತೆಂಗಿನ ಮರಕ್ಕೆ ಡಿಕ್ಕಿ ಹೊಡೆದು ಪಲ್ಟಿ ಆಗಿರುವಂಥದ್ದು ಈ ಪೊಲೀಸ್ ಜೀಪ್. hasana ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದರೂ ಕೂಡ ಹರ್ಷವರ್ಧನ್ ಅವರನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲೇ ಇಲ್ಲ. ಅಂದರೆ ಅವರ ತಲೆಗೆ ಗಂಭೀರ ಗಾಯ ಆಗಿತ್ತು, ಚಿಕಿತ್ಸೆ ಫಲಕಾರಿಯಾಗಿದೆ, ಅವರು ಸಾವನ್ನಪ್ಪಿದ್ರು. ಅಂದರೆ ಮೈಸೂರಿನಿಂದ ಮೈಸೂರಿನ ಕೆ ಪಿ ಎನಿಂದ hasana ಜಿಲ್ಲಾ ಎಸ್ ಪಿ ಕಚೇರಿಯಲ್ಲಿ ವರದಿ ಮಾಡೋದಕ್ಕೆ ಅಂತೇಳಿ ಬರ್ತಾ ಇದ್ದ ವೇಳೆ hasana ದ ಕಿತ್ತಾನೆ ಗಡಿ ಭಾಗದಲ್ಲಿ ಈ ಅವಘಡ ಸಂಭವಿಸಿದೆ. ಅಂದರೆ ಹರ್ಷವರ್ಧನ್ ಅವರು hasana ಜಿಲ್ಲೆಗೆ ನಿಯೋಜನೆಗೊಂಡಿದ್ರು. ಭಾನುವಾರ ಸಂಜೆ ವರದಿಯನ್ನು ಮಾಡೋದಕ್ಕೆ ಅಂತೇಳಿ ಹೊಳೆನರಸೀಪುರದ ಕಡೆಯಿಂದ ಜೀಪ್ನಲ್ಲಿ hasana ನಗರಕ್ಕೆ ಬರ್ತಾ ಇದ್ರು. ಇನ್ನೇನು ಕೆಲವೇ ನಿಮಿಷದಲ್ಲಿ ಅವರು hasana ಕ್ಕೆ ತಲುಪಲು ತಲುಪಬೇಕು ಅಂತ ಇದ್ರು. ಆದರೆ ಆ ಸಂದರ್ಭವೇ ಕಿತ್ತಾನೆ ಗಾಡಿಯ ಬಳಿ ಜೀಪ್ನ ಟೈರ್ ಸ್ಫೋಟಗೊಂಡಿದೆ ಅನ್ನುವಂಥ ಮಾಹಿತಿ ಇದೆ. ಅಂದರೆ ಈ ವೇಳೆ ವೇಗವಾಗಿ ಚಲಿಸ್ತಾ ಇದ್ದಂತಹ ಜೀಪ್ ಚಾಲಕನ ನಿಯಂತ್ರಣ ತಪ್ಪಿ ಏಕಾಏಕಿ ಪಲ್ಟಿಯಾಗಿದೆ. ಪಲ್ಟಿಯಾದಂತಹ ರಭಸಕ್ಕೆ the jeep ನಜ್ಜುಗುಜ್ಜಾಗಿದೆ. ಆ ವಿಡಿಯೋವನ್ನು ನೋಡ್ತಾ ಇದ್ರಿ, ಯಾವ ರೀತಿ ಜೀಪ್ನ ಸ್ಥಿತಿ, ಅದು ಜೀಪ ಅನ್ನೋದಕ್ಕೆ ಡೌಟ್ ಆಗ್ತದೆ, ಅದೇ ಆ ರೀತಿಯಾಗಿ ಹೋಗಿದೆ ಅದರ ಸ್ಥಿತಿ.
ಅಂದರೆ ಅವರ ಚಾಲಕನ ಹೆಸರು ಮಂಜೇಗೌಡ, ಅವರಿಗೂ ಕೂಡ ಗಾಯ ಆಗಿದೆ. ಈ ಸಂದರ್ಭ ಏನು ಘಟನೆ ಆಗುವುದನ್ನು ಗಮನಿಸ್ತಾರೆ. ಕೂಡಲೇ ಆ ಅಧಿಕಾರಿ ಹರ್ಷವರ್ಧನ್ ಅನ್ನುವಂತಹ ಅಧಿಕಾರಿಯನ್ನು ಮತ್ತು ಚಾಲಕನನ್ನು ಒನ್ not eight ambulance ಮೂಲಕ ಆಸ್ಪತ್ರೆಗೆ ರವಾನೆ ಮಾಡ್ತಾರೆ. ಆದರೆ ಚಿಕಿತ್ಸೆ ಫಲಿಸದೆ I P S ಅಧಿಕಾರಿ ಹರ್ಷವರ್ಧನ್ ಸಾವನ್ನಪ್ತಾರೆ. ಆದರೆ ವಿಧಿಯ ಕ್ರೂರ ರೀತಿ ಲೀಲೆಗೆ I P S ಅಧಿಕಾರಿ ಸಾವನ್ನ ಅಪ್ಪಿರುವಂಥದ್ದು. ಆ ಸ್ಥಿತಿ ನೋಡಿ, ಜೀಪ್ನ ಸ್ಥಿತಿ ಯಾವ ರೀತಿ ಇದೆ ಅಂತೇಳಿ. ಜೊತೆಗೆ ಆ ಘಟನಾ ಸ್ಥಳದಲ್ಲಿ ಜಮಾಯಿಸಿರುವಂತಹ ಜನತೆ ಕೂಡ ಯಾಕೆ ಹೀಗಾಗಿದೆ, ಚಾಲಕನ ನಿಯಂತ್ರಣ ತಪ್ಪುವುದಕ್ಕೆ ಕಾರಣ ಏನು, ಇದರ ಹಿಂದಿರುವಂತಹ ವಾಸ್ತವ ಅಂಶ ಏನು, ಈ ಬಗ್ಗೆ ಕೂಡ hasana ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಕೂಡ ವರದಿ ಕೂಡ ಕೂಡ ಲಭ್ಯ ಆಗಬೇಕಾಗತ್ತೆ. ಅಂದರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ hasana ತಲುಪಬೇಕು ಅಂತ ಹೇಳಿ ಇದ್ದಂಥ ಸಂದರ್ಭದಲ್ಲೇ ಪೊಲೀಸ್ ಜೀಪ್ನ ಟೈರ್ ಸಿಡಿದು ವೇಗವಾಗಿ ಚಲಿಸ್ತಾ ಇದ್ದಂತಹ ವಾಹನ, ಪೊಲೀಸ್ ಜೀಪ್ ಏನಿದೆ ಅದು ಚಾಲಕನಿಂದ ತಪ್ಪಿ ಪಲ್ಟಿ ಆಗಿರುವಂಥದ್ದು. ಈ ಪಲ್ಟಿಯಾದ ರಭಸಕ್ಕೆ ಜೀಪ್ ನಜ್ಜುಗುಜ್ಜಾಗಿದೆ. ಇದರಿಂದ I P S ಅಧಿಕಾರಿ ಅವರ ತಲೆಗೂ ಕೂಡ ಪೆಟ್ಟು ಬಿದ್ದು ತೀವ್ರ ಗಾಯ ಆಗಿ ರಕ್ತಸ್ರಾವ ಆಗಿದೆ. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆದರೆ ಆದರೆ ಅವರನ್ನು ಒದಗಿ ಬದುಕಿಸಿಕೊಳ್ಳಿಕ್ಕೆ ಆಗಲೇ ಇಲ್ಲ. ಜೊತೆಗೆ ವೈದ್ಯರು ಕೂಡ ಹೇಳ್ತಾ ಇದ್ರು, ಅವರು ಸಾವನ್ನಪ್ತಾರೆ ಅಂತ ಹೇಳೋದಕ್ಕೆ ನಮಗೆ ಆಗ್ತಾನೆ ಇಲ್ಲ, ಆದರೆ ಸಾಧ್ಯ ಇಲ್ಲ, ಆದರೆ ಸಾವನ್ನಪ್ಪಿದ ಅಂದರೆ ರಕ್ತಸ್ರಾವ ಆಗಿತ್ತಲ್ಲ, ಸೊ ಅದೇ ಕಾರಣದಿಂದ ಅವರು ಸಾವನ್ನಪ್ಪಿರಬಹುದು ಅನ್ನುವಂತಹ ಒಂದು ವಿಚಾರವನ್ನು ವೈದ್ಯರು ಕೂಡ ಹೇಳ್ತಾ ಇದ್ರು. ಜೊತೆಗೆ ಅಲ್ಲಿನ ಘಟನೆಗಳನ್ನು ಪ್ರತ್ಯಕ್ಷದರ್ಶಿಯೊಬ್ಬರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು. ಇನ್ನು I P S ಅಧಿಕಾರಿಯ ಏನು ಸಾವನ್ನಪ್ಪಿರುವಂಥದ್ದು ಹರ್ಷವರ್ಧನ್ ಅವರು. ಜೊತೆಗೆ ಈಗ ಆ ಸ್ಥಳದಲ್ಲಿ ಆ ಘಟನೆ ಆದ ಸಂದರ್ಭದಲ್ಲಿ hasana ಎಸ್ ಪಿ ಮೊಹಮ್ ಮೊಹಮ್ಮದ್ ಸುಜೀತಾ, ಎ ಎಸ್ ಪಿಗಳಾದಂತಹ ತಮ್ಮಯ್ಯ, ವೆಂಕಟೇಶ ನಾಯ್ಡು ಅವರು ಕೂಡ ಆಸ್ಪತ್ರೆಯಲ್ಲಿ ಇದ್ದರು ಆ ಸಂದರ್ಭದಲ್ಲಿ. ಏನು ಅಪಘಾತದ ಸುದ್ದಿ ಲಭ್ಯ ಆದಂಥ ಸಂದರ್ಭ ದಕ್ಷಿಣ ವಲಯ I G P doctor Borelingaiah ಕೂಡ ಭೇಟಿಯನ್ನು ನೀಡಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಒಂದು ದುರಂತ ಘಟನೆಗೆ hasana ಸಾಕ್ಷಿಯಾಗಿದೆ. ಅಂದರೆ ಟೈರ್ ಸ್ಫೋಟಗೊಂಡಂಥ ಪರಿಣಾಮ ಅನ್ನುವಂಥದ್ದು ಒಂದು ಕಡೆಯಲ್ಲಿ ಮಾಹಿತಿ ಬರ್ತದೆ, ಟೈರ್ ಸ್ಫೋಟಗೊಂಡಿದೆ ಅಂತೇಳಿ.